ನಾಮಪತ್ರ ಸಲ್ಲಿಕೆಗೂ ಮುನ್ನ ಜಿಲ್ಲೆಯ ಪ್ರಮುಖ ಹಿರಿಯ ಹೋರಾಟಗಾರರಿಗೆ ಗೌರವ ಸಲ್ಲಿಸಿದ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ. ಮಂಡ್ಯ ಲೋಕಸಭಾ ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ ಚುನಾವಣೆಗೆ ಸ್ಪರ್ಧಿಸಿರುವ ಕುಮಾರಸ್ವಾಮಿ ಜಿಲ್ಲೆಯ ಹಿರಿಯ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಗೌರವ ಸಲ್ಲಿಸಿದರು. ಇಂದು ಪಾಂಡವಪುರ ತಾಲೂಕಿನ ಕ್ಯಾತನಹಳ್ಳಿ ಗ್ರಾಮದ ಪುಟ್ಟಣ್ಣಯ್ಯ ಅವರ ಸಮಾಧಿಗೆ ಪೂಜೆ ಸಲ್ಲಿಸಿದ ಬಳಿಕ ಪುಷ್ಪಾರ್ಚನೆ ಮಾಡಿ ಮಾತನಾಡಿದ ಅವರು, ನಾಮಪತ್ರ ಸಲ್ಲಿಕೆಗೂ ಮುನ್ನ ಜಿಲ್ಲೆಗಾಗಿ ಹೋರಾಟ ಮಾಡಿದ ಹಿರಿಯರ ಸಮಾಧಿಗೆ ಭೇಟಿ ಕೊಟ್ಟು ಪೂಜೆ ಸಲ್ಲಿಸಿ ಗೌರವ ಸಮರ್ಪಿಸಿ ನಾಮಪತ್ರ ಸಲ್ಲಿಸುವುದಾಗಿ ತಿಳಿಸಿದರು.
ಬಿಜೆಪಿ ಪಕ್ಷ ಮತ್ತು ಜೆಡಿಎಸ್ ಪಕ್ಷದ ಮೈತ್ರಿ ಅಭ್ಯರ್ಥಿಯಾಗಿ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದೇನೆ. ನಾ- ನಾಮಪತ್ರ ಸಲ್ಲಿಸಲಿಕ್ಕೆ ಮುಂಚೆ ಮಂಡ್ಯ ಜಿಲ್ಲೆಯ ಹೋರಾಟದಲ್ಲಿ ಜಿಲ್ಲೆಯ ಪರವಾಗಿ ಅವರ ಜೀವಿತಾವಧಿಯಲ್ಲಿ ಹೋರಾಟ ಮಾಡಿರ್ತಕ್ಕಂಥ ಪ್ರಮುಖರೇನಿದ್ದಾರೆ ಹಿರಿಯರು, ಅವರಿಗೆ ಗೌರವವನ್ನ ಅವರ ಸಮಾಧಿಗಳಿಗೆ ಭೇಟಿ ಕೊಟ್ಟು ಪೂಜೆ ಸಲ್ಲಿಸಿ ಗೌರವ ಸಲ್ಲಿಸ್ತಕ್ಕಂಥದ್ದಕ್ಕೆ ಇವತ್ತು ಮಾದೇಗೌಡರ ಒಂದು ಸಮಾಧಿ ಇರ್ಬೋದು, ಇಲ್ಲಿ ಪುಟ್ಟಣ್ಣಯ್ಯನ ಸಮಾಧಿ ಇರ್ಬೋದು, ಚೌಡಯ್ಯನವರು, ಶಂಕರೇಗೌಡರು ಹಿರಿಯ ಶಿಕ್ಷಣ ತಜ್ಞರಾಗಿ ನಮ್ಮ ಪಕ್ಷದಲ್ಲೇ ಒಂದು ಬಾರಿ ಲೋಕಸಭಾ ಸದಸ್ಯರಾಗಿ ನಾಡಿಗೆ ಅತ್ಯಂತ ದೊಡ್ಡ ಮಟ್ಟದ ಸೇವೆ ಸಲ್ಲಿಸಿರ್ತಕ್ಕಂಥವ್ರು ಶಂಕರೇಗೌಡರು ಮತ್ತು ಅವರ ಸಮಾಧಿಗೂ ಭೇಟಿ ಮಾಡ್ತಾ ಇದ್ದೇನೆ. ನಮ್ಮ ಪಕ್ಷದ ಇನ್ನೊಬ್ಬ ಪ್ರಮುಖ ಮುಖಂಡರು ನಮ್ಮ ಜಯರಾಮ್ ಅವರು, ಅವರ ಒಂದು ಸಮಾಧಿಗೂ ಇವತ್ತು ಗೌರವ ಸಲ್ಲಿಸ್ತಕ್ಕಂಥದ್ದು. ಅಂಬರೀಶ್ ಅವರಿರ್ಬೋದು, ಚೌಡಯ್ಯನವರು, ಹೀಗೆ ಎಲ್ಲರೂ ಹಿಂದೆ ಅವರವರು ಕೊಟ್ಟಂತ ಕೊಡುಗೆ ಏನಿದೆ ಈ ಒಂದು ಜಿಲ್ಲೆಯ ಅಭಿವೃದ್ಧಿಗೆ, ಈ ಜಿಲ್ಲೆಯ ಜನರ ಸಮಸ್ಯೆಗೆ, ಅವರುಗಳಿಗೆ ಅವರ ಸಮಾಧಿಗಳಿಗೆ ಭೇಟಿ ಕೊಟ್ಟು ಗೌರವ ಸಲ್ಲಿಸಿ ನಂತರ ನಾಮಪತ್ರ ಸಲ್ಲಿಸ್ತಕ್ಕಂಥದ್ದಕ್ಕೋಸ್ಕರವಾಗಿ ಇವತ್ತು ನಾನು ಇಲ್ಲಿ ಬೆಳಗ್ಗೆ ಮೈಸೂರಿನ ಯದುವೀರವರ ಪರವಾಗಿ, ಟಿ ಸೋಮಣ್ಣವರ ಪರವಾಗಿ ನಾಮಪತ್ರ ಸಲ್ಲಿಸಿ ಇವತ್ತು ಸಂಜೆವರೆಗೂ ಎಲ್ಲ ಒಂದು ಪ್ರಮುಖರು ಈ ಒಂದು ಜಿಲ್ಲೆಯಲ್ಲಿ ಅವರ ಕೊಡುಗೆ ಏನಿದೆ ಅವರು ಸ್ಮರಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಅವರ ಸಮಾಧಿಗಳಿಗೆ ಭೇಟಿ ಕೊಟ್ಟು ಗೌರವ ಸಲ್ಲಿಸ್ತಾರೆ.
ನಾಳೆ ಏನು ಇರುತ್ತೆ ಸರ್? ನಾಳೆ ನಾಳೆ ಎಷ್ಟು ಯಾರ್ಯಾರು ಬರ್ತಾರೆ ಸರ್?
ನಾಳೆ ಬೆಳಿಗ್ಗೆ ನಾನು ಎಂಟು ಗಂಟೆಗೆ ಬರ್ತೀನಿ.
ತರುಣ್ ಕುಮಾರ್, ಚಾಮುಂಡಿ ನ್ಯೂಸ್, ಮಂಡ್ಯ ಜಿಲ್ಲೆ.